Welcome back to my channel ಸ್ನೇಹಿತರೆ. ಈ ದಿನ ಅಕ್ಷಯ ತೃತೀಯ. ಅಕ್ಷಯ ತೃತೀಯ ದಿನ ಸಾಕಷ್ಟು ಜನ ಗೋಲ್ಡ್ ತಗೊಳ್ಳೋದು ಮತ್ತು ಪ್ರಾಪರ್ಟಿ ಈ ರೀತಿ ಹಲವಾರು ಬೆಲೆ ಬಾಳುವಂತಹ ವಸ್ತುಗಳನ್ನ ನಾವು ಕೊಂಡ್ಕೊಂಡು ಬಂದರೆ ತುಂಬ ಚೆನ್ನಾಗಿರ್ತೀವಿ ಅಂತ ಅಂದ್ಕೊಳ್ತಾರೆ. ತಪ್ಪದೆ ನಿಮ್ಮ ಮನೆಯ ಹೊಸ್ತಿಲಿನ ಪಕ್ಕದಲ್ಲೇ ಈಶಾನ್ಯ ಮೂಲೆ ಬರುವ ರೀತಿಯಲ್ಲೇ ಈ ಒಂದು ಪರಿಹಾರನ ಮಾಡಿಕೊಳ್ಳಿ. ಸಣ್ಣ ಪರಿಹಾರ, ಇದಕ್ಕೆ ಯಾವುದೇ ಒಂದು ರೂಪಾಯಿ ಖರ್ಚಿಲ್ಲದೆ ಮಾಡಿಕೊಳ್ಳುವ ಸುಲಭವಾದ ವಿಧಾನ. ಈ ಪರಿಹಾರ ಬಂದು ಲಕ್ಷ್ಮೀ ದೇವಿಗೆ ತುಂಬ ಇಷ್ಟವಾಗಿರುತ್ತೆ. ಈ ಒಂದು ಸಿಂಬಲ್ ಇದನ್ನು ಬರೆದು ನೀವು ಮಾಡಿಕೊಳ್ಬೇಕಾಗುತ್ತೆ. ಯಾವಾಗಲೂ ಪ್ರತಿ ಶುಕ್ರವಾರ ಕೂಡ ನಾವು ಈ ರೀತಿ ಮಾಡ್ಕೊಳ್ಳೋದ್ರಿಂದ ನಮ್ಮ ಮನೆಯಲ್ಲಿ ಯಾವುದಕ್ಕೆ ಕೊರತೆ ಅನ್ನೋದು ಇರೋದಿಲ್ಲ ಸ್ನೇಹಿತರೆ. ಅಕ್ಷಯ ತೃತೀಯ ದಿನ ನಾವು ಮಾಡಿಕೊಳ್ಳುವ ಪರಿಹಾರಗಳು ಅಕ್ಷಯವಾಗುತ್ತೆ, ಅಂದರೆ ದ್ವಿಗುಣ ಆಗುತ್ತೆ ಅನ್ನುವ ಅಪಾರವಾದ ನಂಬಿಕೆಯಿಂದ ನಾವು ಮಾಡ್ಕೊಳ್ತೀವಿ. ಈ ದಿನ ದಾನ ಧರ್ಮ ಆಲೋಚನೆಗಳು ಕೂಡ ತುಂಬ ವಿಶೇಷವಾಗಿ ಸಕಾರಾತ್ಮಕವಾಗಿ ಇರಬೇಕಾಗುತ್ತೆ. ನಾವು ಏನೇ ಯೋಚನೆ ಮಾಡಿದ್ರು, ನಾವು ಏನೇ ಮಾಡಿದ್ರೂ ಅದು ಡಬಲ್ ಆಗುತ್ತೆ. ಅದಕ್ಕೆ ತಪ್ಪದೆ ನೀವು ಈ ದಿನ ಸರಳ ವಿಧಾನದಲ್ಲೇ ನಿಮ್ಮ ಶಕ್ತಿಯ ಅನುಸಾರ ಪೂಜೆ ಪುನಸ್ಕಾರ ಎಲ್ಲ ಮಾಡಿಕೊಂಡಾದಮೇಲೆ ಯಥಾವತ್ತಾಗಿ, ಏಕೆಂದರೆ ಸಂಧ್ಯಾಕಾಲದಲ್ಲೇ ಮಹಾಲಕ್ಷ್ಮಿ ಮನೆಯ ಹತ್ತಿರ ಬರೋದು ಸ್ನೇಹಿತರೆ. ಅದಕ್ಕೋಸ್ಕರ ತಪ್ಪದೆ ನೀವು ಪೂಜೆ ಎಲ್ಲ ಬೆಳಗ್ಗೆನೆ ಮಾಡ್ಕೊಂಡಿದ್ರೂ ತೊಂದರೆ ಏನೂ ಇಲ್ಲ. ಈ ಪರಿಹಾರ ತುಂಬ ಸರಳವಾಗಿರುತ್ತೆ. ನಾವು ಏನು ಖರ್ಚಿಲ್ಲದೆ ಮಾಡಿಕೊಂಡ್ರೆ ಆ ಒಂದು ಕಷ್ಟಗಳು ಏನಿರುತ್ತೆ ನೋಡಿ, ಸಾಲಗಳು ಬಹುಮುಖ್ಯವಾಗಿ ಮನೆಯಲ್ಲಿ ಆ ಸಾಲ ಮಾಡ್ಕೊಂಡು ಬಂದಮೇಲೆ ನೆಮ್ಮದಿ ಅನ್ನೋದೇ ಇರೋದಿಲ್ಲ. ಈ ದಿನ ಆ ಥರ ಏನು ಚಿಂತೆ ಮಾಡೋದಕ್ಕೆ ಹೋಗದೆ ಈ ದಿನ ಸಾಲ ಮಾತ್ರ ಮಾಡೋದಕ್ಕೆ ಹೋಗಬೇಡಿ. ಮತ್ತೆ ನೀವು ಸಾಲ ಮಾಡ್ತಾನೇ ಇರಬೇಕಾಗುತ್ತೆ. ಅದಕ್ಕೆ ತಪ್ಪದೆ ಚಿನ್ನ ಬೆಳ್ಳಿ ಈ ರೀತಿ ತಗೊಂಡು ಬಂದ್ರೇ ನಮ್ಗೆ ಒಳ್ಳೆಯದು ಅನ್ನುವ ಒಂದು ಮನಸ್ಥಿತಿಯನ್ನು ಬಿಟ್ಟು ಈ ಸರಳ ವಿಧಾನವನ್ನು ಫಾಲೋ ಮಾಡಿ ಸ್ನೇಹಿತರೆ. ನಾವು ಯಥಾವತ್ತಾಗಿ ಪೂಜೆ ಪುನಸ್ಕಾರ ಎಲ್ಲ ಮಾಡಿರ್ತೀವಿ. ತಾಮ್ರದ ಚೊಂಬು ತಗೊಳ್ಳಿ, ಹೊಸ್ದಾಗೇ ಇರಬೇಕು ಅಂತೇನೂ ಇಲ್ಲ. ನಾವು ಪೂಜೆಗೆ ಮನೆಯಲ್ಲಿ, ದೇವ್ರ ಮನೆಯಲ್ಲಿ ಬಳಸ್ತಾ ಇರ್ತೀವಿ. ಆ ಒಂದು ತಾಮ್ರದ ಚೊಂಬನ್ನು ನೀವು ತೊಳೆದಿಟ್ಕೊಂಡು ಸ್ವಸ್ತಿಕ್ ಅಂತ ನಾವು ಅರಿಶಿಣದಲ್ಲಿ ಬರಿಬೇಕು ಸ್ನೇಹಿತರೆ. ಕುಂಕುಮ ತಗೊಳ್ಳೋದಕ್ಕೆ ಹೋಗಬೇಡಿ. ಅರಿಶಿಣ ಬಂದು ಒಂದು ಮಹಾವಿಷ್ಣುವಿಗೆ ತುಂಬ ಪ್ರಿಯವಾದಂಥದ್ದು. ಅದಕ್ಕೋಸ್ಕರ ನೋಡಿ ತಾಮ್ರದ ಚೊಂಬು. ಸುಮಾರು ಜನ ತಾಮ್ರದ ಚೊಂಬು ಅಂದರೆ ಯಾವ ಥರ ಇರುತ್ತೆ ಅಂತ ಕೂಡ ಕೇಳ್ತೀರಾ, ಅದಕ್ಕೆ ಇಲ್ಲಿ ತೋರಿಸ್ತಾ ಇದ್ದೀನಿ. ಈ ಥರ ಇರುತ್ತೆ ತಾಮ್ರದ ಚೊಂಬು, ಚಿಕ್ಕದು ದೊಡ್ಡದು ಯಾವುದಾದ್ರೂ ತಗೊಳ್ಬಹುದು. ಕ್ಲೀನಾಗಿ ತೊಳೆದು ನೀವು ಅರಿಶಿಣನ ಒಂದು ಪೇಸ್ಟ್ ಥರ ಮಾಡಿಕೊಂಡು ಅದಕ್ಕೇನಾದರೂ ನೀವು ಪಚ್ಚ ಕರ್ಪೂರ ಇದ್ದರೆ ಬಳಸ್ಕೊಳ್ಳಿ. ಅದಕ್ಕೇನು ಕಂಡೀಷನ್ನು ಇರಲೇಬೇಕು ಅಂತ ಏನೂ ಇಲ್ಲ, ಇದ್ದರೆ ಬಳಸ್ಕೊಳ್ಳಿ. ಅಂದರೆ ಮಿಕ್ಸ್ ಮಾಡುವಾಗ, ಅರಿಶಿಣ ಪೇಸ್ಟ್ ಮಾಡುವಾಗ ಒಂದು ಸ್ವಲ್ಪ ಒಂದು ಬಿಲ್ಲೆನ ಅದರಲ್ಲಿ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಸ್ತಿಕ್ ಅಂತ ಬರಿಬೇಕಾಗುತ್ತೆ. ಆ ಸ್ವಸ್ತಿಕ್ ಅನ್ನೋದು ಆ ಸಿಂಬಲ್ ಇದ್ದರೆ ಸ್ನೇಹಿತರೆ, ಮನೆ ಹತ್ರ ಮಹಾಲಕ್ಷ್ಮಿ ಮನೆಯ ಒಳಗೆ ಪ್ರವೇಶ ಮಾಡ್ತಾಳೆ, ಮನೆಯಲ್ಲಿ ತಾಂಡವವಾಡ್ತಾಳೆ. ಅಷ್ಟು ಸುಲಭವಾದ ವಿಧಾನ. ಈ ತಾಮ್ರದ ಚೊಂಬಿಗೆ ನೀವು ಸ್ವಸ್ತಿಕ್ ಅಂತ ಬರೆದು ಅರಿಶಿನ ಕುಂಕುಮ ಎಲ್ಲ ಯಥಾವತ್ತಾಗಿ ಇಟ್ಕೊಂಡು ಶುದ್ಧವಾದ ಕುಡಿಯುವ ನೀರನ್ನು ಇದ್ರ ತುಂಬ ತುಂಬಿಸಿ ನೀವು ಇಡಬೇಕಾಗುತ್ತೆ. ನೀವು ಹೊಸ್ತಿಲ ಹತ್ರ, ನಿಮ್ಮ ಮನೆಯ ಒಳಗೆ ಹೊರಗೆ ಹೋಗುವ ಒಂದು ಹೊಸ್ತಿಲ ಹತ್ರ ನೀವು ಯಥಾವತ್ತಾಗಿ ಪೂಜೆ ಪುನಸ್ಕಾರ ಎಲ್ಲ ಮಾಡ್ಕೊಂಡಿರ್ತೀರ. ಅದಾದ ಮೇಲೇನು ಸಂಜೆ ಒಳಗೆ ನೀವು ಈ ಪರಿಹಾರನ ಮಾಡ್ಕೊಳ್ಳಿ. ನೀರು ತುಂಬಿಸ್ಬಿಟ್ಟು ಅದರಲ್ಲಿ ಹೂವು ಬೇಕಂದರೆ ರೋಸು, ಚಾಮಂತಿ ಈ ಥರ ಹಾಕಿ ಕೂಡ ನೀವು ಇಡಬಹುದು ಸ್ನೇಹಿತರೆ. ಇಷ್ಟೇ ಸರಳವಾಗಿ ಒಂದು ಚೆಂಬು ತುಂಬ ನೀವು ಆ ಬಾಗ್ಲತ್ರ ಹೊಸ್ತಿಲ ಬಳಿ ನಿಮ್ಮ ಮನೆಗೆ ಈಶಾನ್ಯ ಮೂಲೆ ಬರುವ ಒಂದು ಜಾಗದಲ್ಲಿ ಇಟ್ಬಿಡಿ. ಅದರ ಪ್ರಭಾವ ಯಾವ ರೀತಿ ಇರುತ್ತೆ ನಿಮಗೆ ಚಮತ್ಕಾರಿ ಅನ್ನುವ ರೀತಿಯಲ್ಲೇ ಬರುವ ವರ್ಷದೊಳಗೆ ನಿಮ್ಮ ಮನೆ ಅಭಿವೃದ್ಧಿ ಕಾಣುತ್ತೆ, ಸಮೃದ್ಧಿಯಿಂದ ಇರ್ತೀರ. ಮನೆಯ ಮಕ್ಕಳು ಓದಿ ಕೆಲಸದಲ್ಲಿ ಕೆಲಸಕ್ಕೆ ಅಂತ ಹುಡುಕಾಟದಲ್ಲಿದ್ದರೆ ಒಳ್ಳೆಯ ಕೆಲಸಗಳು ಅನ್ನೋದು ಸಿಗುತ್ತೆ, ಅಭಿವೃದ್ಧಿ ಅನ್ನೋದು ಕಾಣುತ್ತೆ. ಎಲ್ಲ ಕಷ್ಟಗಳು ತೊಲಗೋಗಿ ಸುಖ ಸಂತೋಷ ಸಮೃದ್ಧಿಯಿಂದ ತುಂಬಿರ್ತೀರಿ. ಈ ಪರಿಹಾರನ ಮಾಡ್ಕೊಂಡು ನೋಡಿ. ಇಷ್ಟೇ ಸರಳವಾದ ವಿಧಾನ ಸ್ನೇಹಿತರೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.